MUDA ಹಗರಣ ಸಂಬಂಧಪಟ್ಟಂತೆ ಮೈಸೂರಿನವರಿಗೆ ಬಿಜೆಪಿ ಪಾದಯಾತ್ರೆಗೆ ನಿರ್ಧಾರ ಮಾಡ್ತಾ ಇದೆ. ಅಮೆರಿಕ ಅಧ್ಯಕ್ಷ ಬೈಡನ್ ಚುನಾವಣೆಯಿಂದ ಯಾಕೆ ಹಿಂದೆ ಸರಿದ್ರು ಅಂತ ಕಾರಣವನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಕರ್ನಾಟಕದಲ್ಲಿ ನೀಟ್ ಪರೀಕ್ಷೆ ರದ್ದತಿಗೆ ಬಿಲ್ಲನ್ನ ಪಾಸ್ ಮಾಡಿದ್ದಾರೆ. ಕೃಷ್ಣೆ, ಕಾವೇರಿ ಎಲ್ಲಾ ನದಿಗಳು ಕೂಡ ರಾಜ್ಯದಲ್ಲಿ ತುಂಬಿ ಹರಿತಾವೆ. ಈ ಎಲ್ಲಾ ವಿಷಯಗಳು ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್ನಲ್ಲಿದೆ. ಆ ನ್ಯೂಸ್ ಅನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಹೆಡ್ಲೈನ್ಸ್. MUDA ಅಕ್ರಮ ವಿರುದ್ಧ ಸಿಡಿದೆದ್ದ ಮೈತ್ರಿ ಶಾಸಕರು ಮೈಸೂರುವರೆಗೆ ಪಾದಯಾತ್ರೆ ಮಾಡಲು ನಿರ್ಧಾರ. ಪರಿಷತ್ನಲ್ಲಿ cm siddaramaiah ವಿರುದ್ಧ ವಾಗ್ದಾಳಿ. ಶಿರೂರು ಗುಡ್ಡ ಕುಸಿತ ಪ್ರಕರಣ, ತಮಿಳುನಾಡು ಮೂಲದ ಮತ್ತೊಬ್ಬ ಚಾಲಕ ನಾಪತ್ತೆ, ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ದೂರು. ಕರ್ನಾಟಕದಲ್ಲಿ ಮುಂದುವರೆದ ಮಳೆ ಆರ್ಭಟ, ಮುಂದಿನ 3 ದಿನ 3 ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್. ಉಕ್ಕಿ ಹರಿಯುತ್ತಿರುವ ಘಟಪ್ರಭಾ, ಕೃಷ್ಣಾ, ಕಾವೇರಿ. ನೀಟ್ ಯುಜಿ ಪರಿಷ್ಕೃತ ಫಲಿತಾಂಶ ಪ್ರಕಟ. ನೀಟ್ ಪರೀಕ್ಷೆ ರದ್ದತಿಗೆ ಕರ್ನಾಟಕ ಸರ್ಕಾರ ನಿರ್ಣಯ ಮಂಡನೆ. ವಿಧಾನಸಭೆಯಲ್ಲಿ ಮಹತ್ವದ ಬಿಲ್ ಪಾಸ್. ಮನೆ ಊಟ ಹಾಸಿಗೆ ಪುಸ್ತಕಕ್ಕೆ ದರ್ಶನ್ ಡಿಮ್ಯಾಂಡ್ ಅರ್ಜಿ ವಜಾಗೊಳಿಸಿದ ಕೋರ್ಟ್. ಪರಪ್ಪನ ಅಗ್ರಹಾರದಲ್ಲಿ ಸಾಮಾನ್ಯ ಕೈದಿಯಂತೆ ದಾಸನ ದಿನಗಳು. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗೆ ಎನ್ಡಿಎ ಮೈತ್ರಿ ಸಿದ್ಧತೆ. ಅಮಿತ್ ಶಾ ಭೇಟಿಯಾದ ಅಜಿತ್ ಪವಾರ್, ಹೆಚ್ಚಿನ ಸೀಟಿಗೆ ಬೇಡಿಕೆ ಇಟ್ರ ಎನ್ಸಿಪಿ ನಾಯಕ. ದೇಶವನ್ನ ಉದ್ದೇಶಿಸಿ ಬೈಡನ್ ಭಾಷಣ. ಚುನಾವಣೆಯಿಂದ ಹಿಂದೆ ಸರಿಯಲು ಕಾರಣ ಬಿಚ್ಚಿಟ್ಟ ಅಮೆರಿಕ ಅಧ್ಯಕ್ಷ ಕಮಲಾ ಹ್ಯಾರಿಸ್ ವಿರುದ್ಧ ಟ್ರಂಪ್ ತೀವ್ರ ವಾಗ್ದಾಳಿ. ವಿಪಕ್ಷಗಳಿಗೆ ಹೊಟ್ಟೆ ಕಿಚ್ಚು, ನನ್ನ ಕಂಡ್ರೆ ಆಗ್ತಾ ಇಲ್ಲ, ಹಾಗಾಗಿ ನನ್ನ ಹೆಸರಿಗೆ ಮಸಿ ಬಳಿಯುವ ಪ್ರಯತ್ನವನ್ನ ಮಾಡ್ತಿದ್ದಾರೆ ಬಿಜೆಪಿ ಜೆಡಿಎಸ್ನವರು ಅಂತ siddaramaiah ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹೌದು, MUDA ಹಗರಣಕ್ಕೆ ಸಂಬಂಧಿಸಿದಂತೆ cm siddaramaiah ಅವರು ವಿಧಾನ ಪರಿಷತ್ನಲ್ಲಿ ಮಾತನಾಡಿದ್ರು. bjp JDS ಅಹೋರಾತ್ರಿ ಧರಣಿ ವಿರುದ್ಧ ಕಿಡಿಕಾರಿದ ಸಿಎಂ, ನನ್ನ ಹೆಸರಿಗೆ ಮಸಿ ಬಳಿಯಲು ನನ್ನ ವಿರುದ್ಧ ಹೊಟ್ಟೆ ಕಿಚ್ಚಿನಿಂದ ವಿಪಕ್ಷಗಳು MUDA ಹಗರಣದಲ್ಲಿ ರಾಜಕೀಯ ಮಾಡ್ತಿವೆ ಅಂತ ಆರೋಪಿಸಿದ್ರು. ವಿಧಾನ ಪರಿಷತ್ ಕಲಾಪ ಪ್ರಾರಂಭವಾದ ಕೂಡಲೇ ವಿಪಕ್ಷಗಳು ಸದನದ ಬಾವಿಗಿಳಿದು MUDA ಹಗರಣದ ಬಗ್ಗೆ ಚರ್ಚೆಗೆ ಅವಕಾಶ ಕೇಳಿದ್ರು. ಈ ವೇಳೆ ಮಾತನಾಡಿದ cm siddaramaiah, ಬಿಜೆಪಿಯವರು ವಿಷಯವೇ ಇಲ್ಲದನ್ನ ವಿಷಯ ಮಾಡ್ತಿದ್ದಾರೆ, ಸುಮ್ಮನೆ MUDA ವಿಷಯ ಇಟ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ. ನಿಯಮಾವಳಿ ಪ್ರಕಾರವೇ ಸೈಟ್ ಪಡೆಯಲಾಗಿದೆ, ಕಾನೂನು ಪ್ರಕಾರವೇ ಎಲ್ಲ ಆಗಿದೆ. MUDA ಸೈಟ್ ಕೊಟ್ಟಾಗ ಬಿಜೆಪಿ ಅಧಿಕಾರದಲ್ಲಿ ಇತ್ತು, ಆದ್ರೂ ಈಗ ಪ್ರತಿಭಟನೆ ಮಾಡಿಸಿದ್ದಾರೆ ಅಂತ ವಿಪಕ್ಷಗಳ ವಿರುದ್ಧ ಕಿಡಿಕಾರಿದ್ರು. ಸೈಟ್ ತೆಗೆದುಕೊಂಡಿರೋದ್ರಲ್ಲಿ ನನ್ನ ತಪ್ಪಿಲ್ಲ, 50-50 ನಿಯಮ ಮಾಡಿದ್ದು ಬಿಜೆಪಿ ಅವಧಿಯಲ್ಲಿ. ನಮ್ಮ ಜಮೀನಿಗೆ ಪರ್ಯಾಯವಾಗಿ ನಾವು ಸೈಟ್ ಕೇಳಿದಾಗ MUDA ಸೈಟ್ ಕೊಟ್ಟಿದೆ, ನಾವು ಇದೇ ಜಾಗ ಕೊಡಿ ಅಂತ ಕೇಳಿರ್ಲಿಲ್ಲ, ಅವರು ಕೊಟ್ಟರು ನಾವು ತಗೊಂಡ್ವಿ ಅಂತ ಸಿಎಂ ತಿಳಿಸಿದ್ರು. ವಿಪಕ್ಷಗಳ ಪ್ರತಿಭಟನೆಯನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ನನ್ನ ಹೆಸರಿಗೆ ಮಸಿ ಬಳಿಯಲು ಹೀಗೆ ಮಾಡ್ತಿದ್ದಾರೆ. 40 ವರ್ಷಗಳಿಂದ ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ. ಹೀಗಾಗಿ ವಿಪಕ್ಷಗಳಿಗೆ ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚಿಗೆ ಹೀಗೆ ಮಾಡ್ತಿದ್ದಾರೆ. ಕಾನೂನು ರೀತಿ ಸೈಟ್ ಹಂಚಿಕೆ ಆಗಿದೆ ಎಂದು MUDA ಸೈಟ್ ಹಂಚಿಕೆಯನ್ನ ಸಮರ್ಥನೆ ಮಾಡಿಕೊಂಡ್ರು. ಎಸ್, ಇದನ್ನು ಸಮರ್ಥನೆ ಮಾಡ್ಕೋತಾ ಇದ್ದಾರೆ siddaramaiahನವರು. ಆದರೆ siddaramaiah ಏನು ಕಳೆದ 20 ವರ್ಷದ ಹಿಂದಿನ ಸೈಟನ್ನು, ಆ ಜಮೀನನ್ನು ವಶಪಡಿಸ್ಕೊಂಡ್ರು. ಇವತ್ತು ಪ್ರಸ್ತುತ ದರದ ಲೆಕ್ಕಾಚಾರದಲ್ಲಿ ಸೈಟನ್ನು ಕೊಟ್ಟಿದ್ದಾರೆ. ಇಡೀ ಕರ್ನಾಟಕದ ರಾಜ್ಯದಲ್ಲಿ ಯಾರ್ಯಾರು ಸರ್ಕಾರಕ್ಕೆ ಜಾಗವನ್ನು ಕೊಟ್ಟವ್ರೆ ಅವ್ರಿಗೆ ಪರಿಹಾರ ರೂಪದಲ್ಲಿ ಇದೇ ಮಾದರಿಯಲ್ಲಿ ದೊಡ್ಡ ರಿಟರ್ನ್ಸ್ ಅನ್ನ ಕೊಟ್ಟರೆ ಎಲ್ರಿಗೂ ಖುಷಿ ಆಗುತ್ತೆ. siddaramaiah ಮಾದರಿಯ ಪರಿಹಾರ ಅಂತ ಒಂದು ಘೋಷಣೆ ಮಾಡೋದು ಅನುಕೂಲ ಆಗುತ್ತೆ. ಆದ್ರೆ ಈ bjp ಅವರು ಕೊಟ್ಟರು ನಾವು ತಗೊಂಡ್ವಿ ಅನ್ನೋದಾದ್ರೆ siddaramaiah ಅವ್ರಿಗೆ ಲಾಭ ಆಗಿದೆ, ಆ ಲಾಭ ಅದೇ ಟೈಪ್ ಲಾಭ ಎಲ್ರಿಗೂ ಆದ್ರೂ ಒಳ್ಳೇದು ಬಿಡಿ, ಅದೇನು ತಪ್ಪು ಅಂತೇನಿಲ್ಲ. ಆದ್ರೆ siddaramaiah ಮಾತ್ರ ಲಾಭ ಆದಾಗ ಮಾತ್ರ ಅದು ತಪ್ಪು ಅನ್ನೋದು ಬಹುತೇಕರ ವಾದ. ಆ ದಿಸೆಯಲ್ಲಿ ಆಲೋಚನೆ ಮಾಡಬೇಕಾಗಿತ್ತು ಅನ್ನೋದಷ್ಟೇ ವಿಷಯ. ಬಟ್ ಈ ಜಾಗ MUDA develop ಮಾಡಿದಾಗ ಇವ್ರದ್ದಾಗಿರ್ಲಿಲ್ಲ, ನಂತರ ಬಹಳ ವರ್ಷ ಆದ್ಮೇಲೆ ಬೇರೆ ಬೇರೆ ಕಾರಣಕ್ಕೆ ಅದು ಇವ್ರದ್ದಾಗಿದೆ ಅನ್ನೋದೆಲ್ಲವೂ ಕೂಡ ಇದೆ. ಆ ದಿಸೆಯಲ್ಲಿ ಕೂಡ ತನಿಖೆ ಆಗಬೇಕು ಅಂತ ಒತ್ತಾಯ ಕೇಳಿ ಬರ್ತದೆ. ಆದ್ರೆ ಇಲ್ಲ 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 ಅಂತ ಹೇಳ್ತಾ ಇದ್ದಾರೆ. ಬಟ್ ಅದನ್ನ ನೋಡಬೇಕು, ತನಿಖೆ ಲೆಕ್ಕಾಚಾರ ಏನು ಅಂತ. ತುಂಬಾ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ತುಂಬಾ ಸ್ಟ್ರಾಂಗ್ ಆಗಿ ಕೇಸ್ ಇರುವ ಕಾರಣ JDS BJP ಅವರು ಜಿದ್ದಿಗೆ ಬಿದ್ದು ಹೋರಾಟವನ್ನ ಮಾಡ್ತಾವ್ರೆ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಏನು ಅಹೋರಾತ್ರಿ ಧರಣಿ ಮಾಡಿದ್ರು ನೆನ್ನೆ ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ಬಿಜೆಪಿ ಜೆಡಿಎಸ್ನವರು. ಈಗ ಮೈಸೂರಿನವರೆಗೆ ಪಾದಯಾತ್ರೆ ಮಾಡಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಹೌದು, MUDA ಅಕ್ರಮದ ವಿರುದ್ಧ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ನಡೆಸಲು ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಕೂಟ ನಿರ್ಧಾರ ಮಾಡಿದೆ. ಈ ನಿಟ್ಟಿನಲ್ಲಿ ದಿನಾಂಕ ನಿಗದಿಪಡಿಸಲು ಭಾನುವಾರ ಎನ್ಡಿಎ ಶಾಸಕರ ಹಾಗೂ ಮುಖಂಡರ ಸಭೆ ಕರೆಯಲಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆಗೆ ನಿರ್ಧಾರ ಮಾಡಲಾಗಿದೆ. ದಿನಕ್ಕೆ 15ರಿಂದ 30 ಕಿಲೋಮೀಟರ್ನಂತೆ ಒಂದು ವಾರಗಳ ಕಾಲ ಪಾದಯಾತ್ರೆಗೆ ಪ್ಲಾನ್ ಮಾಡಿದೆ. ಕೊನೆಯಲ್ಲಿ ಮೈಸೂರಿನಲ್ಲಿ ಬೃಹತ್ ಸಮಾವೇಶ ನಡೆಸುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಸಂದೇಶವನ್ನು ನೀಡುವುದು ಬಿಜೆಪಿ ಜೆಡಿಎಸ್ ಯೋಜನೆಯಾಗಿದೆ. ಬುಧವಾರದಿಂದ ಪಾದಯಾತ್ರೆ ನಡೆಸುವ ಚಿಂತನೆ ಮಾಡಲಾಗಿದೆ. ಇನ್ನು ಬಿಜೆಪಿ ಜೆಡಿಎಸ್ನ ಮೈಸೂರು ಪಾದಯಾತ್ರೆಗೆ ಟಕ್ಕರ್ ಕೊಡಲು ಕಾಂಗ್ರೆಸ್ ಕೂಡ ಮುಂದಾಗಿದೆ. ಬಿಜೆಪಿ ಅವಧಿಯಲ್ಲಿನ ಭ್ರಷ್ಟಾಚಾರಗಳನ್ನು ಬಹಿರಂಗಗೊಳಿಸಲು ದೊಡ್ಡ ಸಮಾವೇಶ ಮಾಡಲು ತೀರ್ಮಾನಿಸಿದೆ ಎನ್ನಲಾಗ್ತಿದೆ. ಬಿಜೆಪಿಯವರ ಹತ್ರ ಅಧಿಕಾರ ಇಲ್ಲ, ಜೆಡಿಎಸ್ ಹತ್ರ ಅಧಿಕಾರ ಇಲ್ಲ, ಪಾದಯಾತ್ರೆ ಮಾಡ್ತಾವ್ರೆ. ಆದರೆ ಕಾಂಗ್ರೆಸ್ ಅವರು ಪ್ರತಿಯಾಗಿ ಪಾದಯಾತ್ರೆ ಅಂತಿರೋದು ಇದ್ಯಾವ ಸೀಮೆ ಲೆಕ್ಕಾಚಾರ ರಾಜಕಾರಣ ಅಂತ. ಏನ್ ಬಿಜೆಪಿ ಸರ್ಕಾರದ ಅವಧಿಯ ಎಲ್ಲಾ ಹಗರಣಗಳನ್ನ ತನಿಖೆ ಮಾಡಿ ಒಳಕ್ ಹಾಕಿದ್ರೆ ಜನ ನಂಬ್ತಿದ್ರಪ್ಪ. ಅಲ್ಲೇ ಒಂದು ವರ್ಷದ ಮೇಲೆ 2 ತಿಂಗಳಾಗಿದೆ ಕಾಂಗ್ರೆಸ್ ಸರ್ಕಾರ ಬಂದು, 40% ಬಿಜೆಪಿ ಸರ್ಕಾರ ಪೇ CM ಅಂತೆಲ್ಲ ಕ್ಯಾಂಪೇನ್ ಮಾಡಿ ಚುನಾವಣೆ ಗೆದ್ಮೇಲೆ ಅದ್ರ ಬಗ್ಗೆ ಮಾತಾಡದೆ ಸೈಲೆಂಟಾಗಿ ಕೂತ್ಕೊಂಡು ಕಾಂಗ್ರೆಸ್ ಸರ್ಕಾರದ ಹಗರಣ ಆಚೆ ಬಂದ ಮೇಲೆ ಬಿಜೆಪಿ ಹಗರಣ ಆಚೆಗೆ ತೆಗಿತೀವಿ ಅನ್ನೋದಿದೆಯಲ್ಲ. ಹಾಗಾದ್ರೆ ಇವರು ಕಾಂಗ್ರೆಸ್ ಹಗರಣ ಆಚೆ ಬಂದಿಲ್ಲ ಅಂದ್ರೆ ಬಿಜೆಪಿದ್ದು ಕೂಡ ಮುಚ್ಚಾಕ್ಬಿಡ್ತಿದ್ರ ಅನ್ನೋ ಜನಸಾಮಾನ್ಯರ ಪ್ರಶ್ನೆ ಜಾಸ್ತಿ ಇದೆ. ನಾನು ಜನಗಳು ಕೂಡ ಪ್ರಶ್ನೆ ಮಾಡ್ತೀನಿ, ಕಾಂಗ್ರೆಸ್ ಸರ್ಕಾರದ ಹಗರಣಗಳು ಹೊರ ಬರಲಿಲ್ಲ ಅಂದ್ರೆ ಬಿಜೆಪಿ ಸರ್ಕಾರದ ಹಗರಣಗಳ ಬಗ್ಗೆ ಕಾಂಗ್ರೆಸ್ ಅವ್ರು ಮಾತಾಡ್ತಿರ್ಲಿಲ್ವಾ? ನೀವು ತಿಂದ್ರಿ ನಾವು ತಿಂತೀವಿ ಅಂತ ಹಿಂಗೆ ಹೋಗ್ಬಿಡ್ತಿದ್ರಾ? ನೀವು ಕಾಮೆಂಟ್ ಮಾಡಿ. ಇನ್ನು ಮುಂದಿನ ಸುದ್ದಿ, ಶಿರೂರು ದುರಂತ, ಮತ್ತೊಬ್ಬ ಚಾಲಕ ನಾಪತ್ತೆ ಆಗಿದ್ದಾರೆ ಅಂತ ಈಗ ದೂರು ಕೊಟ್ಟಿದ್ದಾರೆ ತಮಿಳುನಾಡು ಮೂಲದವರು. ಶಿರೂರು ಗುಡ್ಡ ಕುಸಿತದಲ್ಲಿ ಇದುವರೆಗೆ 8 ಜನರು ಮೃತಪಟ್ಟಿದ್ದು, 3 ನಾಪತ್ತೆಯಾಗಿ ಶೋಧ ಕಾರ್ಯ ನಡೀತಿದೆ. ಅಂದ್ರೆ ಒಟ್ಟು 11 ಜನ, ಅದರಲ್ಲಿ 8 ಜನ ಮೃತದೇಹ ಸಿಕ್ಕಿದೆ, ಇನ್ನು 3 ಜನ ನಾಪತ್ತೆಯಾಗಿ ನಡೀತಾ ಇದೆ. ಆದ್ರೆ ನಾಪತ್ತೆಯಾದವರ ಪಟ್ಟಿಗೆ ಮತ್ತೊಬ್ಬ ಲಾರಿ ಡ್ರೈವರ್ ಕೂಡ ಈಗ ಸೇರ್ಪಡೆಯಾಗಿದ್ದಾರೆ. ದುರ್ಘಟನೆಯಲ್ಲಿ ತಮಿಳುನಾಡು ಮೂಲದ ಲಾರಿ ಡ್ರೈವರ್ ಸರವಣನ್ ಕೂಡ ನಾಪತ್ತೆಯಾಗಿದ್ದಾರೆ. ಸರವಣನ್ ನಾಪತ್ತೆ ಹಿನ್ನೆಲೆ ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಲಾಗಿದೆ. ನಾಪತ್ತೆಯಾಗಿರುವ ಸರವಣನ್ ಮಾವ ಸೆಂಥಿಲ್ ಎಂಬುವರಿಂದ ದೂರು ದಾಖಲು ಆಗಿದೆ. ಲಾರಿಯಲ್ಲಿ ಹೋಗುವಾಗ ಮೊಬೈಲ್ ಚಾರ್ಜ್ ಕಡಿಮೆಯಾಗಿ ಮೊಬೈಲ್ ಸ್ವಿಚ್ ಆಫ್ ಆಗಿರಬಹುದು ಎಂದುಕೊಂಡು ಸುಮ್ಮನಿದ್ರು. ಆದರೆ ಬಹಳ ದಿನ ಕಳೆದ್ರು ಮೊಬೈಲ್ ಆನ್ ಆಗದಿದ್ದಕ್ಕೆ ಹುಡುಕಾಟ ನಡೆಸಿದ್ದಾರೆ. ಇನ್ನು ಸರವಣನ್ ಚಾಲನೆ ಮಾಡ್ತಿದ್ದ ಟ್ಯಾಂಕರ್ ಲಾರಿ ಶಿರೂರು ಬಳಿ ಪತ್ತೆಯಾಗಿದೆ. ಇದನ್ನು ನೋಡಿದ ಸರವಣನ್ ಮಾವ ತಮ್ಮ ಅಳಿಯ ಇದೇ ಟ್ಯಾಂಕರ್ ಚಾಲಕನಾಗಿದ್ದು ಗುಡ್ಡ ಕುಸಿತದ ಸ್ಥಳದಲ್ಲಿ ನಾಪತ್ತೆ ಆಗಿದ್ದಾನೆ ಎಂದು ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಇದೊಂಥರ ದೊಡ್ಡ ದುರಂತ, ಪ್ರಾಕೃತಿಕ ದುರಂತ. ಕೇರಳದ ಅರ್ಜುನ್ ಡ್ರೈವರ್ ಆತನು ಕೂಡ ಹುಡುಕ್ತಾ ಇದ್ದಾರೆ. ಈಗ ಇನ್ನೊಂದು ತಮಿಳುನಾಡು ಮೂಲದ ಚಾಲಕ ಕೂಡ ನಾಪತ್ತೆ ಆಗಿದ್ದಾನೆ ಅಂತ ದೂರು ದಾಖಲಾಗಿದೆ. ಲಾರಿ ಬಹುತೇಕ ಪತ್ತೆ ಆಗಿದೆ ಅಂತ ಹೇಳಲಾಗ್ತಿದೆ. ಇನ್ನು ಲಾರಿಯ ಅವಶೇಷಗಳೇನಿದೆ ಅದನ್ನು ತೆಗಿಲಿಕ್ಕೆ ಸಾಧ್ಯ ಆಗಲಿಲ್ಲ. ಅರ್ಜುನ್ ದೇಹ ಅಲ್ಲೇ ಇದೆಯಾ, ನದಿಲಿ ಕೊಚ್ಚೋಗಿದೆಯಾ ಅನ್ನೋದು ಇನ್ನೊಂದಷ್ಟು ವಿಷಯ ಗೊತ್ತಾಗಬೇಕಾಗಿದೆ. 3 ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್, ಉಕ್ಕಿ ಹರಿಯುತ್ತಿರುವ ಘಟಪ್ರಭಾ, ಕೃಷ್ಣ, ಕಾವೇರಿ. ಹೌದು, ಕರ್ನಾಟಕದಲ್ಲಿ ಮಳೆ ಹೆಚ್ಚಾಗ್ತಾ ಇದೆ. ಆರ್ಭಟ ಸದ್ಯಕ್ಕೆ ನಿಲ್ಲುವ ಹಾಗೆ ಕಾಣ್ತಾ ಇಲ್ಲ. 2-3 ವಾರದಿಂದ ಮಂಗಳೂರು, ಉತ್ತರ ಕನ್ನಡ, ಉಡುಪಿಯಲ್ಲಿ ಅತಿ ಮಳೆ ಸುರಿತಿದ್ದು ಸಾಕಷ್ಟು ಅನಾಹುತಗಳಾಗಿದೆ. ಜುಲೈ 25ರಿಂದ 27ರವರೆಗೆ 3 ದಿನಗಳ ಕಾಲ ಕರಾವಳಿ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಉತ್ತರ ಒಳನಾಡಿನ ಜಿಲ್ಲೆಯಾದ ಬೆಳಗಾವಿಗೂ ಗುರುವಾರ ಮತ್ತು ಶುಕ್ರವಾರ ಭಾರಿ ಮಳೆಯಾಗುವ ಸಾಧ್ಯತೆ ಇರೋದ್ರಿಂದ ಆರೆಂಜ್ ಅಲರ್ಟ್ ನೀಡಲಾಗಿದೆ. ಶಿವಮೊಗ್ಗ, ಕೊಡಗು, ಹಾಸನ ಹಾಗೂ ಚಿಕ್ಕಮಗಳೂರಿಗೆ ಭಾರಿ ಮಳೆಯ ಅಲರ್ಟ್ ನೀಡಲಾಗಿದ್ದು ಆರೆಂಜ್ ಅಲರ್ಟ್ ಮುನ್ನೆಚ್ಚರಿಕೆ ನೀಡಲಾಗಿದೆ. ಶಿವಮೊಗ್ಗ, ಕೊಡಗು, ಚಿಕ್ಕಮಗಳೂರಿಗೂ ಗುರುವಾರದಿಂದ 3 ದಿನ ಆರೆಂಜ್ ಅಲರ್ಟ್ ನೀಡಿದ್ದು ಭಾರಿ ಮಳೆಯ ಮುನ್ಸೂಚನೆ ಆಗಿದೆ ತಿಳಿಸಲಾಗಿದೆ ಅನ್ನೋದು ಹವಾಮಾನ ಇಲಾಖೆಯ ಮಾಹಿತಿ. ಘಟಪ್ರಭಾ, ಕೃಷ್ಣಾ ನದಿಗಳು ಉಕ್ಕು ಹರಿಯುತ್ತಿದ್ದು ಪ್ರವಾಹ ಸ್ಥಿತಿ ಎದುರಾಗುವ ಸಾಧ್ಯತೆ ಇದೆ. ಘಟಪ್ರಭಾ ನದಿಗೆ 30,000 ಕ್ಯೂಸೆಕ್ಸ್ ನೀರನ್ನು ಬಿಡಲಾಗ್ತಿದ್ದು ಮುಧೋಳ ತಾಲೂಕಿನಲ್ಲಿ ನದಿ ಅಪಾಯ ಮಟ್ಟದಲ್ಲಿ ಮೀರಿ ಹರಿತಾ ಇದೆ. ಈಗಾಗಲೇ 6 ಬ್ಯಾರೇಜ್ ಜಲಾವೃತವಾಗಿವೆ. ಇನ್ನು 2 ಬ್ಯಾರೇಜ್ ಜಲಾವೃತವಾಗುವ ಸಾಧ್ಯತೆ ಇದೆ. ನದಿ ನೀರು 5 ಗ್ರಾಮಗಳಿಗೆ ನುಗ್ಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಮತ್ತೊಂದು ಕಡೆ KRS ಇಂದ ಕೂಡ ನದಿಗೆ ನೀರನ್ನು ಬಿಡಲಾಗ್ತಿದೆ, ಕಬಿನಿಂದ ನೀರನ್ನು ಬಿಡಲಾಗ್ತಿದೆ. ತಮಿಳುನಾಡು ನೀರಿಗಾಗಿ ಖ್ಯಾತೆ ಮಾಡ್ತಿದ್ರು. ಈಗ ತಮಿಳುನಾಡು ಬೇಡ ಅನ್ನೋಷ್ಟು ನೀರನ್ನ ಕಾವೇರಿ ನದಿಗೆ ಕರ್ನಾಟಕದ ಡ್ಯಾಮ್ಗಳಿಂದ ಬಿಡ್ಲಾಗ್ತಾ ಇದೆ. ನೀಟ್ UG ಫಲಿತಾಂಶ ಸಂಬಂಧಪಟ್ಟಂತೆ ಈಗ ಒಂದು ವರದಿ ಬರ್ತಾ ಇರ್ತಕ್ಕಂಥ, ಕೋರ್ಟ್ ಆದೇಶದಂತೆ ಪರಿಷ್ಕೃತ ಫಲಿತಾಂಶವನ್ನು ಪ್ರಕಟ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ NTA NEET UG 2024 ಪರೀಕ್ಷೆಯ ಫಲಿತಾಂಶ ಪ್ರಕಟಿಸಲಿದೆ. ವೈದ್ಯಕೀಯ ಹಾಗೂ ದಂತ ವೈದ್ಯಕೀಯ ಕೋರ್ಸ್ಗಳಿಗಾಗಿ ಮೇ 5ರಂದು ನಡೆದಿದ್ದ ನೀಟ್ UG ಪರೀಕ್ಷೆಯ ಫಲಿತಾಂಶವು ಜೂನ್ 4ರಂದು ಪ್ರಕಟವಾಗಿತ್ತು. ಆದರೆ ಇದಾದ ಬಳಿಕ ಪ್ರಶ್ನೆ ಪತ್ರಿಕೆ ಸೋರಿಕೆ ಸೇರಿ ಹಲವು ಆರೋಪ ಕೇಳಿಬಂದ ಹಿನ್ನೆಲೆ ಸುಪ್ರೀಂ ಕೋರ್ಟ್ ಪ್ರಕರಣದ ಕುರಿತು ಸುದೀರ್ಘ ವಿಚಾರಣೆ ನಡೆಸಿತ್ತು. ಕೊನೆಗೆ ಮರುಪರೀಕ್ಷೆ ಬೇಡ ಎಂದಿದ್ದ ನ್ಯಾಯಾಲಯವು ಪರಿಷ್ಕೃತ ಫಲಿತಾಂಶ ಪ್ರಕಟಿಸುವಂತೆ ಸೂಚನೆ ಕೊಟ್ಟಿತ್ತು. ಅದರಂತೆ ಈಗ ಪರಿಷ್ಕೃತ ಫಲಿತಾಂಶ ಪ್ರಕಟವಾಗಿದೆ. ನೀಟ್ ಕೌನ್ಸಿಲಿಂಗ್ ದಿನಾಂಕವನ್ನು ಶೀಘ್ರದಲ್ಲೇ ಪ್ರಕಟಿಸಲಾಗುತ್ತೆ ಎಂಬುದಾಗಿ ತಿಳಿದು ಬಂದಿದೆ. ದೇಶಾದ್ಯಂತ 571 ನಗರಗಳಲ್ಲಿ ಹಾಗೂ ಹೊರಗಿನ 14 ನಗರಗಳು ಸೇರಿದಂತೆ 475 ವಿವಿಧ ಕೇಂದ್ರಗಳಲ್ಲಿ ಮೇ 5ರಂದು 2024ರಂದು ನೀಟ್ UG ಪರೀಕ್ಷೆಯನ್ನು ನಡೆಸಲಾಗಿತ್ತು. ನೀಟ್ ಪರೀಕ್ಷೆ ರದ್ದತಿಗೆ ನಿರ್ಣಯ ಮಂಡನೆ ಮಾಡಲಾಗಿದೆ. ಕರ್ನಾಟಕ ಸರ್ಕಾರ ಈ ದಿಸೆಯಲ್ಲಿ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದೆ. ಹೌದು, ವಿಧಾನಸಭೆಯಲ್ಲಿ ಕೇಂದ್ರದ ನೀಟ್ ಪರೀಕ್ಷೆಯನ್ನು ರದ್ದುಗೊಳಿಸುವ ನಿರ್ಣಯ ಅಂಗೀಕಾರಗೊಂಡಿದೆ. ನೀಟ್ ಪರೀಕ್ಷೆಯನ್ನು ರದ್ದುಗೊಳಿಸುವ ಸಂಬಂಧ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರು ಮಸೂದೆ ಮಂಡಿಸಿದ್ರು. ನೀಟ್ ಪರೀಕ್ಷಾ ವ್ಯವಸ್ಥೆಯಿಂದ ಕರ್ನಾಟಕದ ಗ್ರಾಮೀಣ ಬಡ ಮಕ್ಕಳಿಗೆ ಹಿನ್ನಡೆ ಆಗ್ತಿದೆ. ವೈದ್ಯಕೀಯ ಶಿಕ್ಷಣ ಅವಕಾಶಗಳ ಮೇಲೆ ತೀವ್ರ ಹಿನ್ನಡೆ ಆಗುತ್ತಿದೆ. ಕೇಂದ್ರದ ನೀಟ್ ವ್ಯವಸ್ಥೆಯಿಂದ ರಾಜ್ಯ ಸರ್ಕಾರದ ವೈದ್ಯಕೀಯ ಕಾಲೇಜುಗಳಲ್ಲಿ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿದೆ. ವಿದ್ಯಾರ್ಥಿಗಳಿಗೆ ಪ್ರವೇಶ ನೀಡುವ ರಾಜ್ಯ ಸರ್ಕಾರದ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿದೆ. ಹೀಗಾಗಿ ನೀಟ್ ಪರೀಕ್ಷಾ ವ್ಯವಸ್ಥೆಯನ್ನು ರದ್ದು ಮಾಡಬೇಕೆಂದು ನಿರ್ಣಯ ಮಂಡಿಸಿದರು. ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ವಿಚಾರ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಬೆನ್ನಲ್ಲೇ ಕರ್ನಾಟಕ ಸರ್ಕಾರ ಈ ನಿರ್ಧಾರಕ್ಕೆ ಬಂದಿದೆ. ವಿಧಾನ ಪರಿಷತ್ನಲ್ಲೂ ಮಸೂದೆ ಅಂಗೀಕಾರಗೊಂಡ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ತನ್ನದೇ ಆದ ವೈದ್ಯಕೀಯ ಪ್ರವೇಶ ಪರೀಕ್ಷೆಯನ್ನ ನಡೆಸಲಿದೆ. ಇದು ಒಳ್ಳೆಯದೋ ಕೆಟ್ಟದೋ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ನಿಮ್ಮ ಪ್ರಕಾರ ನೀಟ್ ರದ್ದು ಮಾಡುವಂತ ರಾಜ್ಯ ಸರ್ಕಾರದ ನಿರ್ಧಾರ ಸರಿಯೇ ತಪ್ಪೆ? ಕಾಮೆಂಟ್ ಮಾಡಿ. ಇನ್ನು ಮುಂದಿನ ಸುದ್ದಿ, ನಟ ದರ್ಶನ್ಗೆ ಜೈಲು ಊಟವೇ ಗತಿ, ಯಾಕಂದ್ರೆ ಮನೆ ಊಟ ಬೇಕು, ಹಾಸಿಗೆ ದಿಂಬೇಕು ಅಂತ ಅರ್ಜಿನ ಸಲ್ಲಿಸಿದ್ರು. ಈಗ ಅರ್ಜಿಯನ್ನ ಕೋರ್ಟ್ ವಜಾಗೊಳಿಸಿದೆ. ಹೌದು, ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ನಟ ದರ್ಶನ್ ಮನೆ ಊಟ ಕೊಡುವಂತೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಕೆ ಮಾಡಿದ್ರು. ಆದ್ರೆ ನ್ಯಾಯಾಲಯ ಈ ಅರ್ಜಿಯನ್ನ ವಜಾಗೊಳಿಸಿದ್ದು ಜೈಲು ಊಟವೇ ಗತಿಯಾಗಿದೆ. ದರ್ಶನ್ಗೆ ಮನೆ ಊಟ, ಪುಸ್ತಕ, ಹಾಸಿಗೆ ಕೋರಿ ವಕೀಲ ರಾಘವೇಂದ್ರ ಅವರು 24ನೇ MCMM ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದ್ರು. ನ್ಯಾಯಾಧೀಶ ವಿಶ್ವನಾಥ್ ಸಿ ಗೌಡರ್ ಅವರು ಅರ್ಜಿಯನ್ನ ವಜಾಗೊಳಿಸಿದ್ದಾರೆ. ಈ ಮೂಲಕ ಮನೆ ಊಟ ಸೌಲಭ್ಯ ಪಡೆಯುವ ನಿರೀಕ್ಷೆಯಲ್ಲಿದ್ದ ದರ್ಶನ್ಗೆ ಶಾಕ್ ನೀಡಲಾಗಿದೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಯಾಗಿರುವ ದರ್ಶನ್ಗೆ ಯಾವುದೇ ವಿಶೇಷ ಸೌಲಭ್ಯ ಇಲ್ಲ. ಸಾಮಾನ್ಯ ಕೈದಿಗಳಿಗೆ ನೀಡುವ ಊಟವೇ ದರ್ಶನ್ಗೆ ನೀಡಲಾಗುತ್ತೆ. ಈ ಕೋರ್ಟ್ನ ಆದೇಶದಿಂದಾಗಿ ಈ ಮೊದಲೇ ಕೂಡ ಅದನ್ನೇ ಕೊಡ್ಲಾಗ್ತಿತ್ತು, ಈಗ ಅದು ಮುಂದುವರಿಯುತ್ತೆ. ಅಮಿತ್ ಶಾ ಭೇಟಿಯಾದ ಮಹಾರಾಷ್ಟ್ರದ NCP ನಾಯಕ ಅಜಿತ್ ಪವಾರ್, NDA ಮೈತ್ರಿಕೂಟ ಈಗ ಮಹಾರಾಷ್ಟ್ರ ಚುನಾವಣೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ನಡೆಸೋಕೆ ಶುರು ಮಾಡಿದೆ. ಹೌದು, ಮಹಾರಾಷ್ಟ್ರದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ವಿಧಾನಸಭೆ ಚುನಾವಣೆ ನಡೆಯುವ ಸಾಧ್ಯತೆ ಇದ್ದು, ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದ್ದಾರೆ. ಆಡಳಿತಾರೂಢ ಮಹಾಯುತಿ ಮೈತ್ರಿಕೂಟದ ಭಾಗವಾಗಿರುವ ಶಿವಸೇನಾದ ಏಕನಾಥ್ ಶಿಂದೆ ಬಣ, ಬಿಜೆಪಿ ಮತ್ತು NCP Ajit Pawar ಬಣ ಸೀಟು ಹಂಚಿಕೆಯ ಬಗ್ಗೆ ಈಗಾಗಲೇ ಮಾತುಕತೆ ಆರಂಭಿಸಿವೆ ಅಂತ ಮೂಲಗಳು ತಿಳಿಸಿವೆ. ಈ ಹಿನ್ನೆಲೆಯಲ್ಲಿ ಅಮಿತ್ ಶಾ ಹಾಗೂ ಅಜಿತ್ ಪವಾರ್ ಭೇಟಿಯು ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ. ಲೋಕಸಭೆ ಚುನಾವಣೆಯಲ್ಲಿ 4 ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ದ NCP Ajit Pawar ಬಣ ಒಂದು ಸ್ಥಾನದಲ್ಲಷ್ಟೇ ಜಯವನ್ನ ಗಳಿಸಿತ್ತು. ಇದೀಗ ಮುಂದಿನ ವಿಧಾನಸಭೆ ಚುನಾವಣೆ ಕಾಂಗ್ರೆಸ್ ಅಂದ್ರೆ INDA ಮೈತ್ರಿಕೂಟ ಹಾಗೂ NDA ಮೈತ್ರಿಕೂಟ ನಡುವೆ ಜಿದ್ದಾಜಿದ್ದಿನ ಕಾಳಗ ಇದೆ. ಅರ್ಧ NCP BJP ಕಡೆ ಇದೆ, ಇನ್ನರ್ಧ NCP Congress ಕಡೆ ಇದೆ. ಅಂದ್ರೆ ಶರದ್ ಪವಾರ್ NCP Congress ಕಡೆ, ಅಜಿತ್ ಪವಾರ್ NCP BJP ಕಡೆ, ಹಾಗೆ ಶಿವಸೇನೆ ಶಿಂದೆ ಬಣ ಬಿಜೆಪಿಯ ಕಡೆ, ಉದ್ಧವ್ ಠಾಕ್ರೆ ಬಣ ಕಾಂಗ್ರೆಸ್ ಕಡೆ ಇದೆ. ಈಗ ಮಹಾರಾಷ್ಟ್ರ ಚುನಾವಣೆ ಎಲ್ಲರ ಕುತೂಹಲವನ್ನು ಕೆರಳಿಸಿದೆ. ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೈತ್ರಿಕೂಟ ಶರದ್ ಪವಾರ್ ಈ ಬಣಕ್ಕೆ, ಉದ್ಧವ್ ಠಾಕ್ರೆ ಬಣಕ್ಕೆ ಹೆಚ್ಚಿನ ಒಲವನ್ನ ಜನ ವ್ಯಕ್ತಪಡಿಸಿದ್ರು. ಬಿಜೆಪಿ ಮೈತ್ರಿಕೂಟಕ್ಕೆ ಭಾರಿ ಮುಖಭಂಗವಾಗಿತ್ತು ಮಹಾರಾಷ್ಟ್ರದ ಲೋಕಸಭಾ ಚುನಾವಣಾ ಎಲ್ಲಿ? ಇನ್ನು ಉಚಿತ ಯೋಜನೆಗಳಿಗೆ ಬಿಜೆಪಿ ಸರ್ಕಾರ ಬ್ರೇಕ್ ಆಗಿದೆ. ಅದು ಕರ್ನಾಟಕದಲ್ಲ, ಅದು ರಾಜಸ್ಥಾನದಲ್ಲಿ. ಹೌದು, ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಯೋಜನೆಗಳಿಗೆ ತಡೆ. ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿದ್ದ 2 ಉಚಿತ ಸ್ಕೀಮ್ಗಳಿಗೆ ಬಿಜೆಪಿ ಸರ್ಕಾರ ತಡೆ ನೀಡಿದೆ. ಪ್ರತಿ ಮನೆಗೆ ಮಾಸಿಕ 100 ಯೂನಿಟ್ ಉಚಿತ ವಿದ್ಯುತ್ ಹಾಗೂ ಮಹಿಳೆಯರಿಗೆ ಉಚಿತ ಮೊಬೈಲ್ ಫೋನ್ ಯೋಜನೆಗಳನ್ನು ಹೊಸಬರಿಗೆ ಯೋಜನೆ ಅನ್ವಯ ಆಗದಂತೆ ನಿಯಮ ಮಾರ್ಪಡಿಸಲಾಗಿದೆ. ಆದರೆ ಹಳೆಯ ಫಲಾನುಭವಿಗಳಿಗೆ ಯೋಜನೆ ಮುಂದುವರಿಸಲಾಗಿದೆ. 2023ರ ಕೊನೆಯಲ್ಲಿ ನಡೆದ ವಿಧಾನಸಭೆ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಕಾಂಗ್ರೆಸ್ ಅಶೋಕ್ ಗೆಹ್ಲೋಟ್ ಸರ್ಕಾರ ಪ್ರತಿ ಮನೆಗೆ ಮಾಸಿಕ 100 ಯೂನಿಟ್ ಉಚಿತ ವಿದ್ಯುತ್ ಘೋಷಿಸಿತ್ತು. ಆದರೂ ಕಾಂಗ್ರೆಸ್ ಪಕ್ಷ ಚುನಾವಣೆಯಲ್ಲಿ ಸೋತಿತ್ತು. ಈ ವರ್ಷದ ಮಾರ್ಚ್ವರೆಗೆ ಈ ಯೋಜನೆಗೆ 98 ಲಕ್ಷ ಕುಟುಂಬಗಳು ಹೆಸರು ನೋಂದಾಯಿಸಿವೆ. ಅವುಗಳಿಗೆ ಮಾತ್ರ ಉಚಿತ ವಿದ್ಯುತ್ ಮುಂದುವರಿಸಲು ಈಗಿನ ಭಜನ್ ಲಾಲ್ ಶರ್ಮಾ ನೇತೃತ್ವದ ಬಿಜೆಪಿ ಸರ್ಕಾರ ನಿರ್ಧಾರ ಮಾಡಿದೆ. ಆದರೆ ಈ ಯೋಜನೆಯಡಿ ಇನ್ನೂ ಹೊಸ ನೋಂದಣಿಗೆ ಅವಕಾಶ ಇಲ್ಲ ಅಂತ ರಾಜಸ್ಥಾನ ಬಿಜೆಪಿ ಸರ್ಕಾರ ತಿಳಿಸಿದೆ. ಇನ್ನು ಅಮೆರಿಕ ಅಧ್ಯಕ್ಷ ಬೈಡನ್ ಚುನಾವಣೆ ಕಣದಿಂದ ಯಾಕೆ ಹಿಂದೆ ಸರಿತಾ ಇದ್ದೀನಿ ಮತ್ತೆ ಮುಂದೇನು ಅನ್ನೋದ್ರ ಬಗ್ಗೆ ಈಗ ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹೌದು, ದೇಶದ ಪ್ರಜಾಪ್ರಭುತ್ವದ ಭವಿಷ್ಯದ ದೃಷ್ಟಿಯಿಂದ ಹಾಗೂ ಹೊಸ ತಲೆಮಾರಿಗೆ ಅವಕಾಶ ನೀಡುವ ಸಲುವಾಗಿ ಅಧ್ಯಕ್ಷೀಯ ಚುನಾವಣೆಯಿಂದ ಹಿಂದೆ ಸರಿದಿದ್ದೇನೆ ಅಂತ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ತಿಳಿಸಿದ್ದಾರೆ. ದೇಶವನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಾನು ಈ ಕಚೇರಿಯನ್ನು ಗೌರವಿಸ್ತೇನೆ, ಅದಕ್ಕಿಂತಲೂ ಹೆಚ್ಚಾಗಿ ದೇಶವನ್ನ ಪ್ರೀತಿಸ್ತೇನೆ. ಹೊಸ ತಲೆಮಾರಿಗೆ ದೀವಟ್ಟಿಗೆಯನ್ನ ಹಸ್ತಾಂತರಿಸುವುದು ಉತ್ತಮ ಎಂದು ನಾನು ನಿರ್ಧರಿಸಿದೆ. ದೇಶವನ್ನ ಒಗ್ಗೂಡಿಸಲು ಇದು ಉತ್ತಮ ಮಾರ್ಗ ಎಂದು ಬೈಡೆನ್ ಅಭಿಪ್ರಾಯಪಟ್ಟಿದ್ದಾರೆ. ಅಮೆರಿಕ ಮಾಜಿ ಅಧ್ಯಕ್ಷ ಮತ್ತು ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಕಮಲಾ ಹ್ಯಾರಿಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ದೇಶದ ಆಳ್ವಿಕೆ ನಡೆಸಲು ನಾಯಕತ್ವ ಕಮಲಾ ಅಸಮರ್ಥ. ಕಳೆದ 3.5 ವರ್ಷಗಳಲ್ಲಿ ಬೈಡೆನ್ ಅವರ ಪ್ರತಿಯೊಂದು ವಿನಾಶಕಾರಿ ಕೆಲಸದ ಹಿಂದೆ ಕಮಲಾ ಹ್ಯಾರಿಸ್ ಅವರ ಪಾತ್ರ ಪ್ರಮುಖವಾಗಿತ್ತು. ಅಲ್ಲದೆ ಅವರು ತೀವ್ರವಾದ ಎಡಪಂಥೀಯ ವಿಚಾರಗಳನ್ನು ಹೊಂದಿದ್ದಾರೆ. ಅವರಿಗೆ ಏನಾದರೂ ಅಧಿಕಾರಕ್ಕೆ ಬರುವ ಅವಕಾಶ ಸಿಕ್ಕರೆ ದೇಶವನ್ನ ನಾಶ ಮಾಡ್ತಾರೆ, ಆದರೆ ಅದಕ್ಕೆ ನಾವು ಅವಕಾಶ ನೀಡೋದಿಲ್ಲ ಅಂತ ಡೊನಾಲ್ಡ್ ಟ್ರಂಪ್ ಆರೋಪವನ್ನು ಮಾಡಿದ್ದಾರೆ. ಇದಿಷ್ಟು ಇಂದಿನ ರಾಜ್ಯ, ದೇಶ, ವಿದೇಶದ ಸುದ್ದಿಯಾಗಿತ್ತು. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.